ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಮೈಕ್ರೋಸಾಫ್ಟ್ ವರ್ಡನ್ನು ಕಲಿಯೋಣ. ಫಸ್ಟ್ ಆಫ್ ಆಲ್ ಮೈಕ್ರೋಸಾಫ್ಟ್ ವರ್ಡನ್ನು ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಸ್ಟಾರ್ಟ್ ಬಟನ್ ಮೇಲೆ ಒಂದ್ಸಲ ಮೌಸ್ ಲೆಫ್ಟ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಪ್ರೋಗ್ರಾಮ್ಸ್ ಮೇಲೆ ಒಂದ್ಸಲ ಲೆಫ್ಟ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ಕಾಣುವಂಥ ಮೈಕ್ರೋಸಾಫ್ಟ್ ಆಫೀಸ್ ಅನ್ನೋ ಫೋಲ್ಡರ್ನ ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಈ ಲಿಸ್ಟಲ್ಲಿ ನಿಮಗೆ ಕೊನೆಯದಾಗಿ Microsoft Office Word two thousand seven ಅಂತ ಕಾಣುತ್ತೆ. ಅದನ್ನು ಕೂಡ ಒಂದ್ಸಲ ಲೆಫ್ಟ್ ಬಟನಿಂದ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಮೈಕ್ರೋಸಾಫ್ಟ್ ವರ್ಡ್ ವಿಂಡೋ ಓಪನ್ ಆಗಿದೆ. ಇದರಲ್ಲಿ ಬರುವಂಥ ಸ್ವಲ್ಪ ಕಂಟೆಂಟ್ಗಳನ್ನು ತಿಳ್ಕೊಳ್ಳೋಣ. ಇದಕ್ಕೆ ನಾವು ಟೈಟಲ್ ಬಾರ್ ಅಂತ ಕರಿತೀವಿ. ಯಾವಾಗ ನೀವು ಫೈಲನ್ನು ಸೇವ್ ಮಾಡ್ತೀರಲ್ಲ, ಆ ನೇಮು ಇಲ್ಲಿ ನಿಮ್ಗೆ ಕಾಣ್ತಾ ಇರುತ್ತೆ. ಇದಕ್ಕೆ ಕ್ವಿಕ್ ಆಕ್ಸೆಸ್ ಬಾರ್ ಅಂತ ಕರೀತಾರೆ. ಇದು ಮಿನಿಮೈಸ್ ಬಟನು, ಇದು ರೀಸ್ಟೋರ್ ಅಥವಾ ಮ್ಯಾಕ್ಸಿಮೈಸ್ ಬಟನು, ಇದು ಕ್ಲೋಸ್ ಬಟನು, ಇದು ಸ್ಕ್ರಾಲ್ ವೀಲ್ ಅಂತ ಕರಿತೀವಿ. ಇದಕ್ಕೆ ನಾವು ರೂಲರ್ ಅಂತ ಕರಿತೀವಿ. ಇವೆಲ್ಲ ಟ್ಯಾಬ್ಗಳು: home, insert, page layout, reference, new links, review ಹಾಗೆ ವ್ಯೂ. ಇದರಲ್ಲಿ ಕಾಣುವಂಥ ಪ್ರತಿಯೊಂದಕ್ಕೆ ನಾವು ಆಪ್ಷನ್ ಅಂತ ಕರಿತೀವಿ. ಇದಕ್ಕೆ ಆಫೀಸ್ ಬಟನ್ ಅಥವಾ ಫೈಲ್ ಬಟನ್ ಅಂತಲೂ ಕೂಡ ಕರಿತೀವಿ. ಇದಕ್ಕೆ ನಾವು ಪೇಜ್ ಅಂತ ಕರಿತೀವಿ. ಇಲ್ಲಿ ಬ್ಲಿಂಕ್ ಆಗ್ತಾ ಇರೋದಕ್ಕೆ ನಾವು ಕರ್ಸರ್ ಅಂತ ಕರಿತೀವಿ. ನಾವು ಮೌಸ್ ತಿರುಗಿಸಿದಾಗೆ ಇಲ್ಲೊಂದು ಮೌಸ್ ಪಾಯಿಂಟರ್ ಓಡಾಡ್ತಾ ಇರುತ್ತಲ್ಲ, ಅದಕ್ಕೆ ನಾವು ಮೌಸ್ ಪಾಯಿಂಟರ್ ಅಂತ ಕರಿತೀವಿ. ಇದು ಸ್ಟೇಟಸ್ ಬಾರು, ಇದು ಪೇಜ್ ಲೇಔಟು, ಇದು ಝೂಮ್ ಪ್ಯಾನಲ್. ಈ ರೀತಿಯಾಗಿ ಈ ಮೈಕ್ರೋಸಾಫ್ಟ್ ವರ್ಡಲ್ಲಿ ಇರುವಂಥ ಹೋಮ್ ಸ್ಕ್ರೀನ್ ಕಾಣುವಂಥ ಪ್ರತಿಯೊಂದು ಆಪ್ಷನ್ಸ್ಗಳು. ಓಕೆ, ಇದರಲ್ಲಿ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಏನು ಕಲಿತೀವಿ ಅಂತ ಇವಾಗ ಆ ಹೆಸರುಗಳನ್ನ ಹೇಳ್ತೀನಿ, ತಿಳ್ಕೊಳ್ಳಿ. ಇದು ಫಾಂಟ್ ಅಂತ ಕರಿತೀವಿ, ಅಕ್ಷರ ಲಿಪಿ. ಇದು ಫಾಂಟ್ ಸೈಜು, ಅಂದರೆ ಅಕ್ಷರದ ಗಾತ್ರವನ್ನು ದೊಡ್ಡದು ಚಿಕ್ಕದು ಮಾಡೋಕ್ಕೆ ಯೂಸ್ ಮಾಡ್ಕೊತೀವಿ. ಇದು ಗ್ರೋ, ಅಂದರೆ ಇದನ್ನು ಕೂಡ ಸೇಮ್ ಆಪ್ಷನು, ಇದು ಜಸ್ಟ್ ಗ್ರೋ ಮಾಡ್ತಾ ಹೋಗುತ್ತೆ, ಅಂದರೆ ಅಕ್ಷರ ಸೈಜನ್ನು ದೊಡ್ಡ ಮಾಡ್ತಾ ಹೋಗುತ್ತೆ. ಇದು ಶ್ರಿಂಕು, ಶ್ರಿಂಕಪ್ಪ ಅಂದರೆ ಅಕ್ಷರ ಸೈಜನ್ನು ಕ್ರಮೇಣವಾಗಿ ಚಿಕ್ಕದು ಮಾಡ್ತಾ ಹೋಗುತ್ತೆ. ಇದು ಕ್ಲಿಯರ್ ಫಾರ್ಮ್ಯಾಟಿಂಗು, ಇದು ಫಾಂಟ್ ಸ್ಟೈಲನ್ನು ಚೇಂಜ್ ಮಾಡೋಕ್ಕಿರುವಂತಹ ಆಪ್ಷನ್ನು, ಕಲರ್ಗಳನ್ನು ಚೇಂಜ್ ಮಾಡ್ತಾರೆ. ಸಾರಿ, ಇದು ಹೈಲೈಟರು, ಇದು ಬೋಲ್ಡು, ಇದು ಇಟ್ಯಾಲಿಕ್ಕು, ಇದು ಅಂಡರ್ಲೈನು, ಇದು ಸ್ಟ್ರೈಕ್ ಥ್ರೂ, ಸಬ್ಸ್ಕ್ರಿಪ್ಟ್, ಸೂಪರ್ಸ್ಕ್ರಿಪ್ಟ್ ಅಂತ ಬರುತ್ತೆ. ಈ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಫಾಂಟ್ ಆಪ್ಷನನ್ನು ನಾವು ಕಲಿಯೋಣ. ಧನ್ಯವಾದಗಳು.